ನನ್ನ ಹಸ್ಬೆಂಡ್ ಜೊತೆ ಕಷ್ಟಗಳು ತುಂಬ, ಜಗಳ ಅದು ಇದು ಆಗ್ತಾಯಿತ್ತು. ನೆಕ್ಸ್ಟ್ ವಾರಕ್ಕೇನೆ ರಿಸಲ್ಟ್ ಬಂತು. ನಮ್ಮ ಮನೆಯವ್ರು ಮಾಡಿರೋ ತಪ್ಪು ಒಪ್ಕೊಂಡ್ರು.
ನಾವು ಅನ್ಕೊಂಡಿದ್ದಾಗಿದೆ, 3 ವೀಕ್ಸಲ್ಲೇ ನಮಗೆ ರಿಸಲ್ಟ್.
85ರಿಂದ 90% ನನ್ನ ಕೆಲಸ ಖಂಡಿತ ಆಗಿದೆ ಇಲ್ಲಿ ಬಂದಮೇಲೆ. ನನಗೆ ಗೊತ್ತಿರೋ ಸುಮಾರು ಜನಕ್ಕೆ ಹೇಳ್ತಾ ಇದ್ದೀನಿ, ಹೋಗಿ ಅಲ್ಲಿಗೆ ಹೋಗಿ ಆಗತ್ತೆ ಕೆಲಸ ಅಂತ. ಹಾಗಾಗಿ ನನಗಾಗಿದೆ.
ನಂಬ್ಕೊಂಡು ಬಂದಿರೋರ್ನಂತೂ ಕೈ ಬಿಡಲ್ಲ ಅನ್ನೋದು ನನಗೂ ಒಂದು ನಂಬಿಕೆ ಇದೆ ಜಾಸ್ತಿ.
ಓಂ ಶ್ರೀ ಬನಶಂಕರಿ ದೇವಿ ಜ್ಯೋತಿಷ್ಯಂ, ಪ್ರಧಾನ ಗುರೂಜಿ ಶ್ರೀ ಪರಶುರಾಮ್. ಮಾನವನ ಜನ್ಮ ಅಂದಮೇಲೆ ಕಷ್ಟ ನಷ್ಟ ಸಮಸ್ಯೆಗಳು ಯಾರಿಗೂ ತಪ್ಪಿದ್ದಲ್ಲ. ಸಮಸ್ಯೆಗಳು ಹತ್ತು ಹಲವಾರು ಹೀಗೆ ಬಂದೇ ಬರುತ್ತವೆ. ಇದಕ್ಕಾಗಿ ಚಿಂತಿಸಬೇಡಿ. ನಿಮ್ಮ ಜೀವನದಲ್ಲಿ ಯಾವುದೇ ಕಠಿಣ ಗುಪ್ತ ನಿಗೂಢ ಸಮಸ್ಯೆಗಳಿಗೆ ಓಂ ಶ್ರೀ ಬನಶಂಕರಿ ದೇವಿ ಜ್ಯೋತಿಷ್ಯಂ ಇಂದ ನೇರ ಪರಿಹಾರ. ಎಷ್ಟೇ ಜ್ಯೋತಿಷ್ಯರಲ್ಲಿ, ದೈವ ದೇವಸ್ಥಾನಗಳಲ್ಲಿ ಮತ್ತು ಆನ್ಲೈನ್ ಜ್ಯೋತಿಷ್ಯರಲ್ಲಿ ಕೇಳಿ ಹಣ ನೆಮ್ಮದಿಯನ್ನ ಕಳೆದುಕೊಂಡಿದ್ರೆ ಚಿಂತಿಸಬೇಡಿ. ಗಂಡ ಹೆಂಡತಿ ಸಮಸ್ಯೆ, ಪ್ರೀತಿಯಲ್ಲಿ ನಂಬಿ ಮೋಸ, ಸಾಲಬಾಧೆ, ಹಣಕಾಸಿನ ಸಮಸ್ಯೆ, ಮಂತ್ರ ಪರಿಹಾರ, ಅತ್ತೆ ಸೊಸೆ ಕಿರಿಕಿರಿ, ಅಣ್ಣ ತಮ್ಮಂದಿರಲ್ಲಿ ಕಿರಿಕಿರಿ, ನಿಮ್ಮ ಗಂಡನನ್ನು ಪರಸ್ತ್ರೀ ಸಹವಾಸ ಬಿಡಿಸಲು ನೀವು ಕೊಟ್ಟಂತಹ ಹಣ ನಿಮ್ಮಲ್ಲಿ ಹಿಂತಿರುಗಿ ಬರುತ್ತಿಲ್ಲವೇ? ನಿಮ್ಮ ಜೀವನದಲ್ಲಿ ಯಾವುದೇ ಕಠಿಣ ಗುಪ್ತ ನಿಗೂಢ ಸಮಸ್ಯೆಗಳಿಗೆ ಓಂ ಶ್ರೀ ಬನಶಂಕರಿ ದೇವಿ ಪೂಜೆ ಶಕ್ತಿಗಳಿಂದ 100% ಪರಿಹಾರ ಶತಸಿದ್ಧ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9611044475.